ಹಾಂ, ಅಕ್ಸನಾ ಅಕ್ಸನಾ ಅಗ್ಯಪ್ಪ, ಇರಿ ಇರಿ, ಶಾಂತ ರೂಪದಲ್ಲಿರೋ, ಶಾಂತ ರೂಪದಲ್ಲಿರೋ. ಎತ್ಕೊಂಬಪ್ಪ ಏನ ಇವಾಗ ಅಕ್ಸನಾ? ಹಾಂ, ಆಯ್ತು ಆಯ್ತು. ಓ, ಶಾಂತವಾಗಿರ್ಬೇಕು ನನಕ, ಶಾಂತವಾಗಿರ್ಬೇಕು. ಇಲ್ಲಿ ಹಾಕಿರೋದು ನಿಜನೇನಾ? ಆಯ್ತು.
ಇಷ್ಟೆಲ್ಲ ಪೂಜೆ ಮಾಡ್ಕೊಂಡು ನನ್ನ ಮಕ್ಕಳನ್ನ ತಪ್ಪು ದಾರಿಗೆ ಎಳೆದ್ಬಿಟ್ಟಲ್ಲಮ್ಮ.
ನಾನಿದ್ದೀನಿ ನಿಮ್ಮ ಮಕ್ಕಳು ದಾರಿ ಬಿಟ್ಟಿನ ಕಡೆ ನಾನಿದ್ದೀನಿ, ತತ್ತಿದೆ.
ತರ್ಬೇಕಮ್ಮ, ಅವ್ರಿಗೊಂದು ದಾರಿ ಮಾಡ್ಬೇಕಮ್ಮ.
ಮಾಡ್ತೀನಿ ಮಾಡ್ತೀನಿ.
ಎಷ್ಟು ದಿನ ಆಯ್ತಮ್ಮ ಕಟ್ಟಾಕ್ಯ?
5 ವರ್ಷ ಆಯ್ತು, 5 ವರ್ಷ ಆಯ್ತು, 5 ವರ್ಷ, 5 ವರ್ಷ ನರಕ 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 ನರಕ.
5 ವರ್ಷ ಆಗಿದ್ದ ಕಟ್ಟಾಕೆ? ಹಾಂ ಹಾಂ, ಇವಾಗ ಎಲ್ಲ ನಿನ್ನ ಕಟ್ಟುಗಳೆಲ್ಲ ಹೋಯ್ತಾ?
ಏ ಹೋಯ್ತು, ಅದೊಂದು ಎತ್ತಿರಿ, ಅದೊಂದು ಎತ್ತಿರಿ, ಸರಿ ಆಗುತ್ತೆ.
ಹಾಂ ಹಾಂ ಹಾಂ, ಅಲ್ಲಿ ಎತ್ಬೇಕು, ಅಲ್ಲೇನು ಹಾಕಿರೋದು ಎತ್ಬೇಕಾ?
ಎತ್ತಬೇಕು ಎತ್ತಬೇಕು.
ಹಾಂ, ಯಾಕಂದರೆ ಅದೆಲ್ಲರ ಮುಂದೆ ಇತ್ತು, ಅದು ಇದು ಮಾಡೋಕ್ಕಾಗಲ್ಲ, ಗುಟ್ಟಾಗಿತ್ತಣ. ನಾ ಅದಕ್ಕೆ ನಾನು ಅಲ್ಲಿಂದ ನಾನು ಕರ್ಕೊಂಬಂದ್ಬಿಟ್ಟಿದ್ದ.
ನೀನು
ಇವಾಗ ನಿನ್ಗೆ ಆನಂದವಾಗೈತಾ?
ಖುಷಿ
ಹಾಂ, ಇವತ್ತಿಂದ ಅವ್ರನ್ನ ಚೆನ್ನಾಗಿ ಕಾಪಾಡ್ಕೊತೀಯಾ?
ಎಲ್ಲರೂ ಚೆನ್ನಾಗಿರ್ತೀನಿ.
ಹಾಂ ಹಾಂ
ಬೇಕು, ಅಭಿವೃದ್ಧಿ ಮಾಡಬೇಕು, ನನ್ನ ಸ್ಥಳ ಅಭಿವೃದ್ಧಿ ಆಗಬೇಕು,
ಹಾಂ ಹಾಂ,
ಇಚ್ಛೆ ಐತೆಲ್ಲ ನಾನು ಮಾಡಿಸ್ತೀನಮ್ಮ.
ಅಭಿವೃದ್ಧಿ ಆಗಬೇಕು, ಅಭಿವೃದ್ಧಿ ಆಗಬೇಕು.
ಆಯ್ತಮ್ಮ, ನಿನ್ಗೆ ಅವ್ರು ಏನೇನೈತೆ ಎಲ್ಲ ಮಾಡಿಸ್ಕೊಡ್ತಾ ಇರೀರಾ?
ಇಚ್ಛೆ ಐತೆಲ್ಲ ಮಾಡಿಸ್ತೀನಿ. ನನ್ನ ಮಕ್ಳಿಗೆ ಅನುಕೂಲ ಮಾಡ್ಕೊಡ್ಬೇಕು. ನನ್ನ ಮಕ್ಕಳು ಒಳ್ಳೆ ದಾರಿನಲ್ಲಿ ನಡಿಬೇಕು, ಒಂದು ದಾರಿ ಆಗ್ಬೇಕು ಅವ್ರಿಗೆ. ನಾನು ಇವತ್ತಿನ
ಏ ಮಾತು ಕೊಟ್ಟು
ಅಲ್ಲಮ್ಮ, ಕೇಳೋದು ತಪ್ಪೇನಾಯ್ತಮ್ಮ?
ಏನು ಎಷ್ಟು ಸರಿ ಹೇಳಿ ನಾನು?
ಇಷ್ಟು ದಿವಸ
ಓ, 100 ಟೈಮ್ ಕೇಳ್ತಾ ಇರೋದು ಬಿಡು ನೀನು. ಇವತ್ತಿಂದ ಎಲ್ಲ ಒಳ್ಳೇದು ಮಾಡ್ತಾರೆ.
ಅಲ್ಲ, ಇಷ್ಟು ದಿವಸ ನಾವು ಅನುಭವಿಸಿದ್ದು ನನ್ಗೆ ಯಾಕೆ ಹೇಳ್ಕೊಡ್ತೀವಿ?
ನಾನು ಅನ್ಭವಿಸಿದ್ದೆ ಹೇಳಿ, ನೀವೇನ್ ಮಾಡ್ತಾ ಇದ್ರ? ಏನ ಮಾಡ್ತಾ ಇದ್ರ ನೀವು?
ಅವ್ರಿಗೆ ಆ ಶಕ್ತಿ ಇರಲಿಲ್ಲ, ಇವಾಗ ಒಳ್ಳೆ ಜಾಗಕ್ಕೆ ಹೋಗೋರೆ ನೀನು ಕಟ್ಟ.
ಇವ್ರು ಏನೋ ಮಾಡ್ತಾ ಇದ್ರು, ಇವ್ರು ಏನ್ ಮಾಡ್ತಾ ಇದ್ರು?
ಹಾಂ
ನನ್ನ ದಿಗ್ಬಂಧನ ಇಟ್ಟರು ಏನ್ ಮಾಡ್ತಾ ಇದ್ರು?
ಹಾಂ
ನಾನು ನೋವು ತಿಂದಿರೋದು, ನಾನು ನೋವು ತಿಂದಿರೋದು ಇವಾಗ ಇವಾಗ
ಮಾಡ್ತಾ ಇದ್ನಲ್ಲ.
ಹಾಂ
ಇವಾಗ ಬಿಡುಗಡೆ ಆಯ್ತು.
ಹಾಂ, ಇವತ್ತಿಂದ ಎಲ್ಲ ರೆಡಿ ಮಾಡ್ಕೊತೀಯಾ?
ನಾನೆಲ್ಲ ನೋಡ್ಕೊಂತೀನಿ, ನೀನೊಂದು ತಗ್ಗಿಸ್ಬಿಡು.
ಹಾಂ ಹಾಂ, ಇವಾಗ ಅದು ಹಾಕಿರೋ ತೆಗಿತಾರೆ ಬಿಡು. ಹಾಕಿರೋ ತೆಗಿಸ್ಬಿಟ್ಟು ಇವ್ರದ್ದು ಏನೇನೈತೆ ಆ ಫ್ಯಾಕ್ಟ್ರಿದೆಲ್ಲ ನಿಂತೋಗಿರೋದಲ್ಲ, ಅದೂ ಸ್ಟಾರ್ಟ್ ಆಗಬೇಕು.
ನಾನು ಕರೆಸ್ತೀನಿ, ಕರೆಸ್ತೀನಿ. ಏ ಹೋಗೆ ಮಾಡಿಸ್ತೀನಿ, ಹೋಗೆ ಹೋಗೆ ಮಾಡಿಸ್ತೀನಿ, ನಾನು ಮಾಡಿಸ್ತೀನಿ ಹೋಗೆ.
ಹಾಂ, ಏನೋ ಕೇಳೋಗಿದೆ ನೀನು ಕೇಳಪ್ಪ.
ಏನೋ ನಿಂದು?
ಏನು ಸ್ವಾಮಿ?
ಏ ನೀನ್ ಕರೆಕ್ಟಾಗಿಲ್ಲ ಲೇ, ನಿಮ್ಮೇಲೆ ಕರೆಕ್ಟಾಗಿರ್ತಾನೆ ಕೇಳೋಣ.
ಇವಾಗ ನಿನ್ನ
ಏ ಬಿಡಲ್ಲ, ನಮ್ಮನೆ ಬಿಡ. ಕರೆಕ್ಟಾಗಿ ಇರ್ತೀಯ ನೀನು? ಇರ್ತೀಯಲ್ಲ? ಏಯ್ ಮಾಡಲೇ ಮನೆ ಮಾಡ, ನಿನ್ ಮೇಲೆ ಕರೆಕ್ಟಾಗಿರ್ತಾನೆ ಕೇಳು.
ಇರ್ತಾನೆ ಇರ್ತಾನೆ ಇರ್ತಾನೆ. ಇರೋದಕ್ಕೇನೆ ಇವಾಗ ನಮ್ಮ ಜಾಗಕ್ಕೆ ಬಂದಮೇಲೆ ಕುಡಿಯೋದನ್ನು ಕಮ್ಮಿ ಮಾಡಿಬಿಟ್ಟಿದ್ದೀನಿ ಸ್ವಾಮಿ ಅಂತ ಹೇಳ್ತಾವನಲ್ಲ.
ಕರೆಕ್ಟಾಗಿರ್ತಾನೇನಾ?
ಕರೆಕ್ಟಾಗಿ ಇರ್ತಾನಲ್ಲ, ಇರ್ತಾನೆ,
ಕರೆಕ್ಟಾಗಿರ್ತೀಯನಾ? ಇರ್ತೀಯನಾ?
ಹ್ಞೂ ಹೇಳು.
ನಾನು ನಡೆದಿದ್ದಾರೆ ನಡಿಬೇಕು ಮಗನೇ ನೀನು, ಇಲ್ಲ ಅಂದ್ರೆ ತುಳಿದು ಬರ್ತೀನಿ ನನ್ನ ಮಗನೇ ನಿನ್ನ.
ನಡೀತಾರೆ ಅವರು. ಆನಂದವಾಗಿದ್ದೆ ತಾನೆ?
ಖುಷಿ
ಹಾಂ ಹಾಂ, ಸರಿ ತಾಯಿ, ಆಯಿತು. ಶಾಂತ ರೂಪದಲ್ಲಿ ಇಳಿದ್ಬಿಟ್ಟು ನೀನೇನಾಯ್ತಾ ನಿನ್ನ ಮಕ್ಕಳು ನೀನು ಕಾಪಾಡ್ಕೊಂಡು ಹೋಗ್ತಾಯಿ.
ಅಷ್ಟೇ.
ಹಾಂ
ಇನ್ಮೇಲೆ ಕರೆಕ್ಟಾಗಿರು, ಯಾರ ಕಂದಕ್ಕೂ ಹೋಗ್ಬೇಡ್ರು, ಯಾರ ಅಂದಕ್ಕೂ ಹೋಗ್ಬೇಡ್ರು, ಚೆನ್ನಾಗಿ ಮಾಡ್ರು.
ಹಾಂ, ಯಾರ ತಟ್ಟೆ? ಹಾಂ Angala Parameshwara ಅಂದರೆ ಆಯಮ್ಮನ ಎಣಗಳು ತಿನ್ನೋದೇ ಆಯಮ್ಮಂದನು.
ಸೊ ತುಂಬ ಅದು ರೌದ್ರ ರೂಪದಲ್ಲಿ.
ಹ್ಞೂ ಹೌದು, ಆಯಮ್ಮಂದು ಉಗ್ರ ರೂಪ ಆಯಮ್ಮಂದನು. ಮಗುನ ಹಂಗೆ ಎತ್ಕೊಂಡು ತಿನ್ನೋಕ್ಕೆ ಹೋಗ್ಬಿಟ್ಟಿತ್ತು ಒಂದು ಟೈಮು.
ಅಯ್ಯೋ, ತಿನ್ನೋಕ್ಕೆ ಹೋಗಿತ್ತಾ?
ಹಾಂ, ಅಷ್ಟು ಡೇಂಜರ್ ಆಯಮ್ಮನ.
ಮನುಷ್ಯರ ಮಾಂಸನೇ ಬೇಕು, ತುಂಬ ಡೇಂಜರ್ ಅಲ್ಲ ಮತ್ತೆ.
ಹಾಂ ಹಾಂ, ಆಯಮ್ಮನ ಅಷ್ಟು ಡೇಂಜರ್ ಅದು.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ಈಶ್ವರ.
ಸೊ ಮತ್ತೊಂದು ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ nagaraj ಅವರು ಒಂದು ಸಮಸ್ಯೆ ಬಗೆಹರಿಸ್ಕೊಟ್ಟವ್ರೆ. ಅವರನ್ನು ಡೈರೆಕ್ಟಾಗಿ ಅವರು ಅರ್ಚಕರಲ್ವಾ?
ಇಲ್ಲ, ಅರ್ಚಕರಿಲ್ಲ, ಮಾಮೂಲಿ ನಮ್ಮ ಥರ ಇರೋರೆ ಹುಡುಗ.
ಸೊ ಅವ್ರು ಆ ದೇವಸ್ಥಾನಕ್ಕೆ ಸಂಬಂಧಪಟ್ಟವ್ರು ಒಬ್ಬರನ್ನ ಮಾತಾಡಿಸ್ತೀವಿ. ಸೊ andala parameshwari ಅಂತ ಕನಕಪುರ ಹತ್ರ ಹತ್ರ ಆ ಒಂದು ದೇವಾಲಯ.
ಹೌದು.
ಸೊ ಅಲ್ಲಿ ತೊಂದರೆ ಆಗಿ 15 ವರ್ಷ ಹೆಚ್ಚು ಕಮ್ಮಿ ಆಗಿತ್ತು.
ಒಂದು ಚಿಕ್ಕ ವಯಸ್ಸಿಂದಾನೇ ತೊಂದರೆ ಐತೆ ಪಾಪ.
ಹಾಂ ಹಾಂ
ಎಲ್ಲೆಲ್ಲ ಹೋಗಿ ತೋರಿಸಿದ್ದಾರೆ. ಇಲ್ಲಿ ಇದೆ ಯೂಟ್ಯೂಬ್ ನೋಡಿಕೊಂಡು ನಮ್ಮ ಹತ್ರ ಬಂದು ಇದು ಮಾಡಿದ್ರು.
ಹ್ಞೂ ಸೊ ಫಸ್ಟ್ ಅವ್ರನ್ನ ಮಾತಾಡಿಸ್ಬಿಡ್ತೀನಿ, ರಾಜೇಶ್ ಅಂತಲ್ಲ.
ರಾಜೇಶ್.
ಸೊ ಅವ್ರು ಏನು ಹೇಳ್ತಾರೆ ಕೇಳಿಬಿಟ್ಟು ಅದಾದಮೇಲೆ ದೇವಸ್ಥಾನದಲ್ಲಿ ಏನು ತೊಂದರೆ ಆಗಿತ್ತು ಅದನ್ನು nagaraj ರು.
ದೇವಸ್ಥಾನ ಇಲ್ಲ, ಅವ್ರು ಚಿಕ್ಕದಾಗಿ ಒಂದು ಮರ ಹತ್ರ ಪೂಜೆ ಮಾಡ್ತಾಯಿದ್ದಾರೆ.
ಹೌದಾ? ಸೊ ಆ ದೇವಿಗೆ
ಅಲ್ಲೊಂದು ನಿಂಬೆಹಣ್ಣೆಲ್ಲ ಇಕ್ಕಿದ್ರೆ ಹಂಗೆ ಗುಡ್ಕೊಂಬರೋದಂತೆ ಏನೋ ಕೇಳೋ ಟೈಮಲ್ಲಿ.
ಹೌದಾ?
ಅಷ್ಟೊಂದು ಇದು ಮಾತಾಡೋದು.
ಸೊ ಡಿಫ್ರೆಂಟಾಗೈತೆ, ಮಾತಾಡಿಸ್ಬಿಡೋಣ ಫಸ್ಟ್.
ಹಾಂ,
ನಮಸ್ಕಾರ ರಾಜೇಶ್ ಅವರೇ. ಹಲೋ, ನಮಸ್ಕಾರ, ಆರಾಮಿದ್ದೀರಾ?
ನಮಸ್ಕಾರ ಸರ್. ಹಲೋ, ಹಾಂ ಆರಾಮಿದ್ದೀವಿ.
ಈಗ ಅದು ಏನಾಗಿತ್ತು ಸಮಸ್ಯೆ ದೇವ್ರದ್ದು? ಯಾವ ದೇವರು ತಿಳಿಸಿ.
ನಮ್ಮದು ಅಂಗಾಳಿ ಪರಮೇಶ್ವರಿ ದೇವಸ್ಥಾನ,
ಅಂಗಾಳಿನ ಅಂಗಾಳನ?
andala parameshwari.
ಅಂಗಾಳಿ ಪರಮೇಶ್ವರಿ.
ಓಕೆ, ಹೇಳಿ ಏನು ತೊಂದರೆ?
ಅದು ಮೊದಲು ನಾವು ಚಿಕ್ಕ ವಯಸ್ಸಿಂದ ಪೂಜೆ ಮಾಡ್ತಾ ಇದ್ವಿ.
ಹ್ಞೂ ಹ್ಞೂ ಹ್ಞೂ
ಅವಾಗ ನಿಂಬೆಹಣ್ಣು ನೆಟ್ರೆ ತಾನಾಗ್ ತಾನೇ ಗುಡ್ಕೊಂಡ್ ಬರೋದು, ಏನನ್ನ ಕೇಳ್ಕೊಂಡ್ರು ಅದು ನೆರವೇರೋದು.
ಹ್ಞೂ
ಸುಮಾರು ಒಂದು 3 ವರ್ಷದಿಂದ ತುಂಬಾ ಸಮಸ್ಯೆ ಹೋಯ್ತು, ಹುಷಾರಿಲ್ದಿರಂಗ ಆಗೋಗ್ಬಿಟ್ಟು ಇವಾಗ ಸಿಕ್ಕಾಪಟ್ಟೆ ನಮ್ ಪ್ರಾಬ್ಲಮ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು.
ಹ್ಞೂ
ಮನೇಲಿ ಎಲ್ಲಾರ್ಗು ಹುಷಾರಿಲ್ದಿರಂಗ ಆಗೋಗೆ
ಹ್ಞೂ
ಸಿಕ್ಕಾಪಟ್ಟೆ ನಮ್ಗೆ ಜನ ತೊಂದರೆ ಕೊಟ್ಬಿಟ್ರು.
ಹ್ಞೂ ಹ್ಞೂ
ಆ ತಾಯಿನ ದಿಗ್ಬಂಧನ ಮಾಡಿ ಆ ತಾಯಿಗೆ ತೊಂದರೆ ಕೊಟ್ಟು ನಮಗೂ ತೊಂದರೆ ಕೊಟ್ಟು ನಾವು ಒಂದೊಂದ್ ದಿಕ್ಕಿಗೆ ಹೋಗಂಗ್ ಮಾಡಿ,
ಓಕೆ. ಹ್ಞೂ ಹ್ಞೂ
ಆಮೇಲೆ ಈ ನಮ್ಮ ಇವ್ರ ಹತ್ರ ಬಂದಾಗ, ನಾಯಿನವ್ರ ಹತ್ರ ಬಂದಾಗ ನಮ್ಗೆ ಸ್ವಲ್ಪ ಕಷ್ಟ ಎಲ್ಲ ಪರಿಹಾರ ಆಯ್ತು.
ಹ್ಞೂ ಹ್ಞೂ ಎಷ್ಟು ವರ್ಷದಿಂದ ಆಗಿತ್ತು ಇದು ಸಮಸ್ಯೆ?
ಸಮಸ್ಯೆ ಇದು ಒಂದು 3-4 ವರ್ಷದಿಂದ ಆಗಿತ್ತು.
ಹ್ಞೂ
ನಾವು ಎಲ್ಲಾ ಕಡೆ ಹೋಗಿದ್ವಿ. ಸುಮಾರು ಒಂದು ನಾನ್ ತಿರುಗಿದಿರೋ ಜಾಗ ಎಲ್ಲ ಒಂದು 10-15 ಜಾಗದಲ್ಲಿ ಹೋದ್ರುನು ಹಿಂಗೆ ಹಿಂಗೆ ಸುಮ್ನೆ ಮಾತೇಳೋರು, ಏನಂದ್ರೆ ಅದ್ ಪರಿಹಾರ ಮಾಡ್ತಾ ಇಲ್ಲ, ಸುಮ್ನೆ ದುಡ್ಡು ಇಸ್ಕೊಳ್ಳೋರು ಪರಿಹಾರ ಮಾಡ್ತಾ ಇರ್ಲಿಲ್ಲ.
ಹ್ಞೂ
ನಾವ್ ಇವ್ರ ಹತ್ರ ಬಂದ್ಮೇಲೆ ಪರಿಹಾರ ಮಾಡಿ ಆ ಯಮ್ಮ ತಿರ್ಗಾ ನಮ್ ಕಡೆ ಮಾತಾಡಂಗಾಗಿ ಆ ತಾಯಿ ಎಲ್ಲಾರು ಕಷ್ಟ ಪರಿಹಾರ ಮಾಡಂಗೆ ಆ ತಾಯಿ ಇವಾಗ ಕಣ್ಬಿಟ್ಟವಳೆ.
ಹ್ಞೂ. ಓಕೆ. ಈಗ ಅಲ್ಲಿ ದೇವಸ್ಥಾನದ್ದು ಶಕ್ತಿ ಯಾವ ಥರದ್ದು ನೀವು ಹೇಳಿದ್ರಿ?
ಆ ತಾಯಿ
ನಿಂಬೆಹಣ್ಣು ಗುಡ್ಕೊಂಡು ಬರೋದು ಅಂತ, ಅದೇನು ದೇವಸ್ಥಾನನ ಇಲ್ಲ ಮರದ ಕೆಳಗಡೆ ಅಂತ ಹೇಳಿದ್ರು nagaraj ಅವರು? ಯಾವ ಥರ ಇದೆ?
ಮರದ ಕೆಳಗಡೆ ಒಂದು ಚಿಕ್ಕದಾಗಿ ದೇವಸ್ಥಾನ ಕಟ್ಟಿದೀವಿ.
ಯಾವ ಮರ ಅದು?
ಚಿಕ್ಕದಂದ್ರೆ ಚಿಕ್ಕದು,
ಬೇವನ್ ಮರ.
ಬೇವಿನ ಮರ.
ಆ ಮರದ ಕೆಳಗೆ ಚಿಕ್ಕದೊಂದು ಗುಡಿ ಕಟ್ಟಿದ್ದೀರ.
ಚಿಕ್ಕದೊಂದು ಗುಡಿ ಕಟ್ಟಿದೀವಿ.
ಹ್ಞೂ.
ಆ ತಾಯಿ ಸಿಕ್ಕಾಪಟ್ಟೆ ದಿಗ್ಬಂಧನ ಮಾಡಿ ಆ ತಾಯಿ ಕಟ್ಟಾಕಿ ನಮ್ಗ್ ಭಾರಿ ತೊಂದ್ರೆ ಆಗೋಯ್ತು. ನಾವ್ ಒಂದೊಂದು ನಾವ್ ಅಣ್ಣ ತಂದಿರಲ್ಲ ಒಂದೊಂದ್ ದಿಕ್ಕಿಗೆ ಹೋಗ್ಬಿಟ್ವಿ. ನಾವು ನಮ್ಮಪ್ಪ ನಮ್ಮ ಎಲ್ಲ ಒಂದೊಂದ್ ದಿಕ್ಕಿಗೆ ಹೋಗಿದ್ವಿ.
ಹಾಂ,
ಆ ತರ ಪರಿಸ್ಥಿತಿ ಇದ್ದಾಗ ನಮ್ ನಾರಾಯಣ ಸ್ವಾಮಿ ಸ್ವಾಮಿಗಳೇನೆ ನಮ್ಗೆ ಪರಿಹಾರ ಮಾಡ್ಕೊಟ್ರು.
nagaraj ಅವರಾ?
ಆ ಯಮ್ಮ ಫುಲ್ಲು ಖುಷಿಯಾಗಿ ನಾನ್ ದೇವಸ್ಥಾನ ಕಟ್ಸ್ಕೊಬೇಕಿಲ್ಲಿ
ಹ್ಞೂ
ಅಂತ ಹೇಳಿ ಆ ಯಮ್ಮ ಹೇಳೋಳು. ಇವಾಗ ನಮ್ಗೆ ತಿರ್ಗಾ ಪುನಃ ಆ ತಾಯಿನ ಹತ್ರ ನಿಂಬೆಹಣ್ಣ ಹತ್ರ ತಾನಾಗ್ ತಾನೇ ಗುಡ್ಕೊಂಡ್ ಬರುತ್ತೆ ಇವಾಗ.
ಹ್ಞೂ ಹ್ಞೂ. ಎಷ್ಟು ವರ್ಷ ಹಳೇದು ದೇವರದು ಅಲ್ಲಿ ಇರೋದು, ಅಲ್ಲಿ ನಿಲ್ಲಿಸಿರೋದು?
ಅಲ್ಲಿ ಒಂದು ಸುಮಾರು ಒಂದು 10-15 ವರ್ಷದಿಂದ ಮಾಡ್ತಾ ಇದ್ವಿ.
ಹ್ಞೂ
ಸುಮಾರು 10-15 ವರ್ಷದಿಂದ ಮಾಡಿದ್ವಿ. ಸುಮಾರು ಒಂದ್ 4-5 ವರ್ಷದಿಂದ ನಮ್ಗೆ ಸಿಕ್ಕಾಪಟ್ಟೆ ಕಷ್ಟ ಬಂದ್ಬಿಡ್ತು.
ಹ್ಞೂ ಹ್ಞೂ. ದೇವರಲ್ಲಿ ನಿಂಬೆಹಣ್ಣು ಅಲ್ಲಿಟ್ಟರೆ ಗುಡ್ಕೊಂಬರುತ್ತೆ ಅಂತ ಇದ್ದೀರಲ್ಲ, ಯಾವ ಥರ ಅದು ಗುಡ್ಕೊಂಬರೋದು?
ಸರ್, ಇವಾಗ ನಾವು ತಾಯಿ ಹತ್ರ ನಮ್ ಕಷ್ಟ ಏನಾನ ಕೇಳ್ಕೊಂಡ್ರೆ ಅದು ಆಗುತ್ತೆ ಅನ್ನಂಗಿದ್ರೆ ಮಾತ್ರ ಬಲಗಡೆ ಬರುತ್ತೆ, ಆಗಲ್ಲ ಅನ್ನಂಗಿದ್ರೆ ಮಾತ್ರ ಎಡಗಡೆ ಬರುತ್ತೆ.
ಹ್ಞೂ ಹ್ಞೂ. ನಿಂಬೆಹಣ್ಣು ಗುಡುಗೋದಾ?
ತಿರ್ಗಾ ಇವಾಗ ಗುಡುಗುತ್ತೆ ಸರ್.
ಪ್ರಶ್ನೆ ಹಾಕಿದ ತಕ್ಷಣ ಅದು ಸೂಚನೆ ಕೊಡುತ್ತಾ ಆ ಥರ ಗುಡುಗಿ?
ತಿರ್ಗಾ ಸೂಚನೆ ಕೊಡುತ್ತೆ ಸರ್.
ಹ್ಞೂ
ಇವಾಗ ಆ ಯಮ್ಮ ಮೊದ್ಲು ಬರ್ತಾ ಇರ್ಲಿಲ್ಲ ಯಮ್ಮ ಮೈ ಮೇಲೆ.
ಹ್ಞೂ.
ಇವಾಗ ಯಮ್ಮ ಬಂದು ಮಾತಾಡ್ತಾಳೆ. ಯಮ್ಮ
ಮಾತಾಡ್ತಾಳೆ. ಯಾರ ಮೈ ಮೇಲೆ ಬರ್ತಾರೆ?
ನಮ್ಮ ಮೈ ಮೇಲೆ ಬಂದು ಮಾತಾಡ್ತಾಳೆ ಯಮ್ಮ.
ಮೈ ಮೇಲೆ ಸೇರಿ ಬಂದು ಆಹ್ವಾನ ಆಗ್ತಾರೆ. ಹ್ಞೂ
ಅವನ ಹತ್ರ ಮಾತಾಡ್ತಾರೆ. ಪ್ರಶ್ನೆ ಇವಾಗ ಭಕ್ತಾದಿಗಳೆಲ್ಲ ಬರ್ತಾರೆ. ಮೊದ್ಲು ಯಾರು ಭಕ್ತಾದಿಗಳು ಬರ್ತಾ ಇರ್ಲಿಲ್ಲ, ಇವಾಗ ಸುಮಾರು ಜನ ಭಕ್ತಾದಿಗಳು ಬರ್ತಾವ್ರೆ ಇವಾಗ.
ಹ್ಞೂ ಹ್ಞೂ ಹ್ಞೂ. ಸೂಪರ್. ಸೊ ಆ ನಿಂಬೆಹಣ್ಣು ಅದೇನು ಕಾನ್ಸೆಪ್ಟ್ ಅದು?
ಆ ತಾಯಿ
ನಾನು ಇದುವರೆಗೂ ಎಲ್ಲೂ ಈ ಥರ ಕೇಳಿಲ್ಲ, ನೀವೇ ಫಸ್ಟ್ ಇದು ನಿಂಬೆಹಣ್ಣು ಗುಡ್ಕೊಂಬರುತ್ತೆ ಅಂತ. ಇದು ನಿಂಬೆಹಣ್ಣಲ್ಲಿ ಸೂಚನೆ ಕೊಡೋದು ಯಾವ ಥರ ಇದು? ಈ ದೇವಿದೇನು ವಿಶೇಷ?
ನಾವು ಫಸ್ಟ್ ನಿಂಬೆಹಣ್ಣು ಅವರು ಭಕ್ತಾದಿಗಳು ಏನಾನ ಕೇಳ್ಕೊಂಡಾಗ ನಿಂಬೆಹಣ್ಣು ತಾಯಿ ಪಾದದ ಹತ್ರ ಇಟ್ಟು ಏನಾನ ಕೇಳ್ಕೊಂಡಾಗ ಆಗತ್ತೆ ಅನ್ನಂಗಿದ್ರೆ ಬಲಗಡೆ ಬಂದ್ಬಿಡುತ್ತೆ, ಆಗಲ್ಲ ಅನ್ನೋ ಪ್ರಶ್ನೆ ಇದ್ರೆ ಎಡಗಡೆ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ. ಓಕೆ, ಯಾರಾದರೂ ಭಕ್ತರು ಮನಸ್ಸಲ್ಲಿ ಏನೈತೆ ಅವ್ರದ್ದು ಕೋರಿಕೆ ಎತ್ಕೊಂಡು, ಅಂದರೆ ನಿಂಬೆಹಣ್ಣು ಒಂದು ಅಲ್ಲಿ ಇಟ್ಬಿಟ್ಟು ಆ ಕೋರಿಕೆ ಹೇಳಿದಾಗ ಅದಾಗುತ್ತೋ ಇಲ್ಲೋ ಅನ್ನೋದನ್ನು ಎಡಗಡೆ ಬಲಗಡೆ ಅದು ಗುಡ್ಕೊಂಡು ಹೋಗೋ ಥರ ತೋರಿಸುತ್ತೆ.
ತೋರ್ಸುತ್ತೆ.
ಓಹೋ, ತುಂಬ ವಿಶೇಷವಾಗೈತೆ ಇದು. ಸೊ ಅದ್ರದ್ದೊಂದು ವಿಡಿಯೋ ಕಳಿಸ್ಕೊಡ್ತೀರಾ ನಮಗೆ, ನಮ್ಮ ವೀಕ್ಷಕರಿಗೆ ತೋರಿಸ್ತೀವಿ.
ಸರಿ, ಇವಾಗ ನಾನು ಹೊರಗಡೆ ಇದ್ದೀನಿ.
ಅಲ್ಲ, ಈಗಲ್ಲ, ನೀವು ಅಲ್ಲಿ ಹೋದಾಗ.
ನಾನು ಮಂಗಳವಾರ ಅಲ್ಲಿ ಹೋದಾಗ ಮಂಗಳವಾರ ಶುಕ್ರವಾರ ಮಾತ್ರನೇ ಮಾಡೋದು ಪೂಜೆ.
ಹಾಂ, ಓಕೆ, ಮಂಗಳವಾರ ಹೋದಾಗ ಒಂದು ವಿಡಿಯೋ ಕಳಿಸಿ, ಅದು ಮಾಡಿ.
ಹಾ, ನಾರಾಯಣ ಸ್ವಾಮಿ ಸ್ವಾಮಿಗೆ ಕಳ್ಸಿ.
nagaraj ಅವ್ರಿಗೆ ಕಳಿಸಿ. ಅವ್ರಿಗೆ nagaraj ಅವ್ರಿಗೆ, ನಾರಾಯಣ ಸ್ವಾಮಿ ಅಲ್ಲ ಅವರು, nagaraj.
ಹಾ, nagaraj ಸ್ವಾಮಿ ಅವ್ರಿಗೆ ಕಳಿಸ್ತೀನಿ.
ಹಾಂ, nagaraj ಅವ್ರಿಗೆ ಕಳಿಸಿ, ನಾನು ಅವ್ರ ಹತ್ರ ಕಲೆಕ್ಟ್ ಮಾಡ್ತೀನಿ.
ಹಾ, ಸರಿ ಸರಿ,
ಓಕೆನಾ? ಸೊ ಈಗ ದೇವಸ್ಥಾನ ಎಲ್ಲ ಚೆನ್ನಾಗಿ ನಡೀತಾ ಇದೆ ನಿಮ್ಮದು ಅಲ್ಲಿ, ದೇವಿ ಶಕ್ತಿ ಎಲ್ಲ.
ಓಕೆ ಓಕೆ. ಇವಾಗ ದೇವಿ ಶಕ್ತಿ ಎಲ್ಲ ಪರವಾಗಿಲ್ಲ, ಚೆನ್ನಾಗೈತೆ. ಇವಾಗ ಭಕ್ತಾದಿಗಳು ಒಬ್ರು ಬರ್ತಾ ಇರ್ಲಿಲ್ಲ, ನಾನು ಅವಾಗಿಂದ ಮಾಡ್ತೀವಿ, ಒಬ್ರು ಬರ್ತಾ ಇರ್ಲಿಲ್ಲ. ಇವಾಗ ತಾನಾಗ್ ತಾನೇ ಹುಡ್ಕೊಂಡ್ ಬರ್ತಾರೆ.
ಹ್ಞೂ
ಇವಾಗ ವಾಗ್ದಾನ ಕೇಳ್ತಾರೆ, ಅಯ್ಯಮ್ಮ ಮಂಗಳವಾರ ಶುಕ್ರವಾರ ಬರ್ತಾವಳ ಅಯ್ಯಮ್ಮ.
ಹ್ಞೂ ಹ್ಞೂ ಹ್ಞೂ
ಇವಾಗ ವಾಗ್ದಾನಗಳು ಕೇಳ್ತಾರೆ. ಇವಾಗ ಪರವಾಗಿಲ್ಲ, ನನ್ಗೆ ಸುಮಾರು ಒಂದು 5-6 ಜನ ಇಲ್ಲ ಒಳ್ಳೇದಾಯ್ತು ಒಳ್ಳೇದಾಯ್ತು ಸುಮಾರು ಜನ ಹೇಳ್ತಾರೆ.
ಹ್ಞೂ
ಅದೇ ಏನ್ ಅಂದ್ರೆ ಈ ಸ್ವಾಮಿಗಳು ನಮ್ಮ ತಾಯಿ ದಿಕ್ಬಂಧನ ಮಾಡೋದ್ರಿಂದ ಆ ತಾಯಿನ ಆ ಹೊರಗಡೆ ತೆಗೆದ್ಮೇಲೆ ನಾವು ಇವಾಗ ಪರವಾಗಿಲ್ಲ.
ಹ್ಞೂ
ನಾನ್ ಸುಮಾರು ಒಂದು 10 ಲಕ್ಷ ಸಾಲ ಮಾಡಿದ್ದೆ.
ಹ್ಞೂ
10 ಲಕ್ಷ ಸಾಲ ನಾವು ಒಂದೊಂದ್ ಒಂದೊಂದ್ ಕಡೆ ದಿಕ್ಕಿಗೆ ಹೋಗ್ಬಿಟ್ಟಿದ್ವಿ ಸಾಲ ಮಾಡ್ಕೊಂಡು.
ಹ್ಞೂ ಹ್ಞೂ ಹ್ಞೂ
ಇವಾಗ ಪರವಾಗಿಲ್ಲ, ಸ್ವಲ್ಪ ಹಂಗು ಸಾಲ ಆಗಿಲ್ಲ, ಯಾರು ತೊಂದರೆ ಕೊಡಲ್ಲ, ಏನೂ ಇಲ್ಲ.
ಹ್ಞೂ
ಇವಾಗ ಆ ಅಪ್ಪ ಒಬ್ರು ನಮ್ಮ ಕೈ ಹಿಡೋದ್ರಿಂದ ಹೆಂಗೋ ಹಿಂಗ್ ಪರವಾಗಿಲ್ಲ.
ಹ್ಞೂ
ಇವಾಗ ಸುಮಾರು ಒಂದೊಂದ್ ಅವ್ರು ನಮ್ ಕೈ ಹಿಡ್ದಂಗಿಂದ ನಾವು ವ್ಯವಸಾಯನ ಮಾಡೋದು, ವ್ಯವಸಾಯ ಮಾಡಿದ್ರು ಇವಾಗ ಕೈ ಬೈ ಎಲ್ಲ ಚೆನ್ನಾಗ್ ಅನ್ಸೈತೆ.
ಸೊ ಎಲ್ಲ ಒಳ್ಳೇದಾಗ್ತಾಯಿದೆ. ಹ್ಞೂ ಹ್ಞೂ ಹ್ಞೂ
ಮೊನ್ನೆ ಸೌತೆ ಗಿಡ ಅದ್ರಲ್ಲೆಲ್ಲ ಸುಮಾರು ಒಂದ್ 3-4 ಲಕ್ಷ ಮಾಡ್ಕೊಂಡ್ವಿ.
ಹ್ಞೂ ಸೂಪರ್. ಸೊ ಎಲ್ಲ ಒಳ್ಳೇದಾಗ್ತಾ ಇದೆ ನಿಮಗೆ.
ಹಾ, ನಮ್ಗೆ ಒಳ್ಳೇದಾಯ್ತು ಇವರಿಂದ. ನಾನ್ ಸುಮಾರು ಹೇಳ್ತಾ ಇದೀನಲ್ಲ, 10 ಜಾಗದಲ್ಲಿ, 10 ಅಲ್ಲ 15 ಜಾಗದಲ್ಲಿ ನಾನು ಇದ್ರಿಗೂ ಚಿತ್ರದುರ್ಗಕ್ಕೆ ಎಲ್ಲ ಹೋಗ್ಬಿಟ್ಟು ಬಂದ್ಬಿಟ್ಟಿದೀನಿ.
ಹ್ಞೂ
ಆದ್ರೆ ಯಾರು ನಮ್ಗೆ ಈ ಕಷ್ಟನ ಯಾರು ಹೇಳಿರ್ಲಿಲ್ಲ. ತಾಯಿನ ಈ ತರ ಐತೆ ಆ ತಾಯಿ, ಈ ತಾಯಿ ಕಟ್ಟಾಕಿರೋದ್ರಿಂದ ನಿಮ್ಗೆ ಇಷ್ಟೊಂದು ತೊಂದ್ರೆ ಐತೈತೆ ಅಂತ ಯಾರು ಹೇಳಿಲ್ಲ ಓಪನ್ ಆಗಿ.
ಹ್ಞೂ ಹ್ಞೂ ಹ್ಞೂ
ಸುಮ್ನೆ ಹೇಳೋರು, ನಿಮ್ಗೆ ಆ ತೊಂದ್ರೆ ಈ ತೊಂದ್ರೆ, ದಾಟ್ಬಿಟ್ಟಿದೀರಾ, ದಾಟ್ಬಿಟ್ಟಿದ್ರೆ ಈ ದಾಟ್ಬಿಟ್ಟಿದೀರಾ ಅನ್ನೋರೇ ಗೊತ್ತು.
ಹ್ಞೂ
ನಿಮ್ ಕಷ್ಟ ಹಿಂಗ್ ಐತೆ, ಆ ತಾಯಿನ ಬಿಡುಗಡೆ ಮಾಡ್ಕೊಂಡ್ರೆ ಸರಿ ಹೋಗುತ್ತೆ ಅಂತ ಯಾರು ಒಬ್ರು ಹೇಳಿರಲಿಲ್ಲ. ನಂಗೆ ಓಪನ್ ಆಗಿ ಹೇಳಿದಂದ್ರೆ nagaraj ಅವರ ಒಬ್ರೇನೆ.
ಹ್ಞೂ ಹ್ಞೂ ಸೂಪರ್. ಸೊ ಒಳ್ಳೇದಾಗಿದೆ. ಮತ್ತು ಅವರು ಅದನ್ನು ಸರಿ ಮಾಡಿಕೊಟ್ಟವ್ರೆ, ಬಂಧನ ಬಿಡಿಸಿ ತಾಯಿಗೆ ಒಂದು ರೀತಿ ಇವಾಗ ಅಲ್ಲಿ ನಿಲ್ಲಿಸೋ ಥರ ಆಗೈತೆ.
ಹಾ, ಹೌದೌದು ಹೌದು.
ಹ್ಞೂ
ಅವರಿಂದ ಇವಾಗ ನಾವೊಂದು ದಾರಿಗೆ ಬಂದಿದೀವಿ. ನಾವು ಅಣ್ಣ ತಂದಿರೆಲ್ಲ ಕಿತ್ತಾಡಿದ್ವಿ.
ಹ್ಞೂ
ನಮ್ ತಾಯಿ ಹತ್ರ ಎಲ್ಲ ಯಾರು ಮಾತಾಡ್ತಾ ಇರ್ಲಿಲ್ಲ.
ಹ್ಞೂ
ನಮ್ ತಾಯಿ ತಂದೆ ಹತ್ರ ಎಲ್ಲ ಚೆನ್ನಾಗಿದೀವಿ ಇವಾಗ.
ಓಕೆ. ಹ್ಞೂ ಸೊ ಒಳ್ಳೇದಾಗಲಿ ತಮಗೆ.
ನಮ್ಗೆ ಒಳ್ಳೇದಾಗಿದೆ ಸರ್.
ಅಲ್ಲ, ಒಳ್ಳೇದಾಗಲಿ. ಇನ್ನು ಮುಂದೆ ದೇವಸ್ಥಾನನೂ ಈಗ ನಿರ್ಮಾಣ ಆಗಲಿ. ಸೊ ತಾಯಿ ಅಲ್ಲಿಗೆ ಬಂದವ್ರಿಗೆಲ್ಲರಿಗೂ ಒಳ್ಳೇದು ಮಾಡಲಿ.
ಅದನ್ನೇ ನಾವು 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 ಅದನ್ನೇ ಕೇಳ್ತಾ ಇದೀವಿ.
ಹ್ಞೂ
ಆ ತಾಯಿ ಇವಾಗ ಅನುಕೂಲ ಮಾಡ್ಕೊಂಡು, ಆ ತಾಯಿ ಕೇಳ್ತಾವಳೆ ಇವಾಗ ನಮ್ಗೊಂದ್ ಗುಡಿ ಕಟ್ಕೊಡು ಅಂತ ಕೇಳ್ತಾವ್ರೆ.
ಹ್ಞೂ
ಆ ತಾಯಿ ಅನುಕೂಲ ಮಾಡ್ಕೊಟ್ರೆ ನಾವು ಗುಡಿ ಕಟ್ಟಕ್ಕೂ ಸಿದ್ಧವಾಗಿದೀವಿ.
ಓಕೆ, ನಮಸ್ಕಾರ. ಹಾಂ, ಎಲ್ಲ ಒಳ್ಳೇದಾಗಲಿ ನಿಮಗೆ.
ಹಾ, okay Okay.
Okay, bye.
Sir, ಕನಕಪುರದ ಹತ್ರ ಯಾವುದೋ ಕನಕನ ದೊಡ್ಡಿನ ಯಾವುದೋ ಊರು.
So Andala. ಓಕೆ. ಹ್ಞೂ
ಹಿಂಗೆ ವಿಡಿಯೋ ನೋಡಿಕೊಂಡು ಇವ್ರನ್ನ ಬೇರೆಯವ್ರು ಕರ್ಕೊಂಬಂದಿದ್ದು ಹುಡುಗನ.
ಹ್ಞೂ ಹ್ಞೂ ಹ್ಞೂ
ನಾನು ಶಟ್ಟಿಂಗಲ್ಲಿ ಸುಮ್ಮನೆ ಇದು ಮಾಡಿದೆ.
ಹ್ಞೂ
ಬಂದರು ಆಫೀಸಲ್ಲಿ ಬಂದರು, ಕಣ್ಮುಚ್ಕೊಂಡು ನೋಡು ಅಂತ ಹೇಳಿದೆ.
ಹ್ಞೂ
ನಾವು ನೋಡಿದ ತಕ್ಷಣ ಒಂಥರ ಏನೋ ಒಂಥರ ಬಂದು ಏನು ಮಾತಾಡ್ತಾ ಇದ್ದೆ, ಬಾಯಿ ಮಾತೇ ಇರಲಿಲ್ಲ.
ಹ್ಞೂ ಹ್ಞೂ
ನಾನು ಆಯಿತು ಸುಮ್ಮನೆ ಬಿಟ್ಟು ಇದು ಮಾಡಿದೆ. ತಿರ್ಗಾ ಇನ್ನೂ ಟೈಮ್ ಕರೆಸ್ದೆ.
ಹ್ಞೂ
ಅವಾಗ ಮಾತಾಡೋಕೆ ಏನೇನೋ ಟ್ರೈ ಮಾಡಿದ್ರು, ನೋಡಿದ್ರೆ ಇದೇನಾಗಿಲ್ಲ.
ಹ್ಞೂ
ಅದೇನಾಗುತ್ತೆ, ಅಲ್ಲಿ ತೊಂದರೆ ಮಾಡೋರು, ಆ ಜಾಗದ ಹತ್ರನೇ ತೊಂದರೆ ಮಾಡೋರು.
ಹ್ಞೂ ಹ್ಞೂ
ನಾವಿಂದ ಒಂದು ಟೈಮ್ ಹೇಳಿದೆ ಈ ಥರ ಬರ್ತೀನಿ ಅಂತ ಹೋದೆ.
ಹ್ಞೂ
ಅವ್ರ ಮನೇಲಿ ತುಂಬ ಚೆನ್ನಾಗಿ ಎಲ್ಲ ಟ್ರೀಟ್ ಮಾಡಿದರು. ಅವ್ರ ಅಪ್ಪ ಅಮ್ಮ ಅಷ್ಟೇ.
ಹ್ಞೂ
ಮತ್ತು ಅವ್ರ ಅಪ್ಪನೂ ಜಾಸ್ತಿ ಕುಡಿತಾ ಇದ್ದ, ಕುಡಿಯೋದನ್ನು ಸ್ವಲ್ಪ ಎಲ್ಲ ಕಮ್ಮಿ ಆಗ್ಬಿಟ್ಟಿದ್ದಾನೆ ಅವ್ರ ತಂದೆ ತಾಯಿ ಎಲ್ಲ ಬಂದಮೇಲೆ.
ಕಂಟ್ರೋಲ್ ಆಗೈತೆ. ಸೂಪರ್.
ಅವರ ತಮ್ಮನೇ ಎಲ್ಲ ಗಾಡಿಯಲ್ಲೆಲ್ಲ ಬಿದ್ದೋಗ್ಬಿಟ್ಟಿದ್ದ, ಅದನ್ನು ಹೇಳಿದೆ, ಅದನ್ನು ಅವರು ಕ್ಲಿಯರ್ ಮಾಡಿಕೊಂಡ್ರು.
ಹ್ಞೂ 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 ಹ್ಞೂ
ಆಮೇಲೆ ಅವ್ರ ಜಮೀನು ಹತ್ರ ಹೋಗಿದ ತಕ್ಷಣ ಒಂದು ಬೇವಿನ ಮರ ಏನು ಫಳ ಫಳ ಅಂತ ಐತೆ ಅಮ್ಮನ, ಹಂಗೆ ಸಣ್ಣದಾಗೈತೆ ದೇವಸ್ಥಾನ, ಫುಲ್ ಎಲ್ಲ ಇದಾಗ್ಬಿಟ್ಟಿತ್ತು.
ಹ್ಞೂ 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 ಹ್ಞೂ
ಅಲ್ಲಿ ಹೋಗಿದ ತಕ್ಷಣ ಎಲ್ಲ ಇದು ಮಾಡಿದ್ರು, ಫುಲ್ ಹಂಗೆ ರೈಸಾಗಿ ಬಂದ್ಬಿಟ್ಲ ಯಮ್ಮನ. ಫುಲ್ ಭಯಂಕರ ಯಮ್ಮ. ಯಮ್ಮ ಒಂಥರ ಮಾತಾಡಿದೆ ಯಮ್ಮನ ತುಂಬ ರಾಜ್ಯ, ಯಾರಿಗೂ ಮುಲಾಜೆ ಕೊಡ್ತಾಯಿಲ್ಲ.
ಹ್ಞೂ ಓಕೆ.
ಆಮೇಲೆ ಅಲ್ಲಿ ಪೂಜೆ ಮಾಡ್ತಾ ಮಾಡ್ತಾನೆ ಆ ಯಮ್ಮ ಒಂದು ಜಾಗ ಕೆಳ್ಕೊಂಡು ಹೋದ್ಲು ಹಂಗೆ, ಅಲ್ಲಿ ಇಲ್ಲೇನೋ ಹಾಕಿದ್ದಾರೆ ತೆಗೀರಿ ಇಲ್ಲಿ ಅಂತ.
ಹ್ಞೂ ಹ್ಞೂ
ಅಲ್ಲಿ ಫುಲ್ ಎಲ್ಲ ಜನ ಎಲ್ಲ ಸುತ್ಕೊಂಡ್ಬಿಟ್ರು ಅಲ್ಲಿ ಊರವರು.
ಊರಾಗಿನ ಜನ, ಹ್ಞೂ
ಜಮೀನು ಹತ್ರ ರೋಡಲ್ಲಿ ರೋಡ್ ಸೈಡ್ ಇರೋದು
ಹ್ಞೂ
ಫುಲ್ ಜನ ಎಲ್ಲ ಸುತ್ಕೊಂಡ್ಬಿಟ್ರು. ನೀನು ಯಾಕೆ ಸುಮ್ಮನೆ ಅವರು ಮತ್ತೆ ಮುಂದೆ ಎಲ್ಲ ತೆಗಿಯೋದು ಯಾಕೆ ಅಂತ ಹೇಳ್ಬಿಟ್ಟು ಅಮ್ಮನ ಸಂಬಂಧ ಇಲ್ಲ, ತೆಗಿಲೇಬೇಕು ತೆಗಿಲೇಬೇಕು ಅಂತ.
ಹ್ಞೂ ಹ್ಞೂ
ಅಲ್ಲಿ ನೋಡಿದ್ರೆ ಗರಾಡಿ ಇಲ್ಲ, ಏನೂ ಇಲ್ಲ, ಹೆಂಗೆ ತೆಗಿಯೋದು? ಕೈಯೆಲ್ಲ ಬಾಚ್ತಾಳೆ ಹಂಗೆ ಅಮ್ಮ ಆ ಮಣ್ಣನ್ನ.
<laughs> ಓಕೆ. ಹಾಂ
ಇಲ್ಲ ಇಲ್ಲಿ ತೆಗಿಲೇಬೇಕು, ಇವಾಗ ತೆಗಿಲೇಬೇಕು ಅಂತ ಫುಲ್ ಜನ ಎಲ್ಲ ಸುತ್ಕೊಂಡ್ಬಿಟ್ರು.
ಹಾಂ ಓಕೆ.
ಇವಾಗ ನಾನೆಲ್ಲ ಹೋದ್ರೆ ಹಿಂಗೆ ನಾರ್ಮಲಾಗಿ ಹೋಗ್ತೀನಿ.
ಹ್ಞೂ
ಸುಮ್ಮನೆ ಯಾರಾನ ಅವರು ರಿಲೇಷನ್ ಅವರೆಲ್ಲ ಇದು ಮಾಡಿರೋದು, ಎಲ್ಲ ಅಕ್ಕಪಕ್ಕ ಜಮೀನೆಲ್ಲ ಜಮೀನು ಹತ್ರ ಇದೆ.
ಹ್ಞೂ ಸುಮ್ಮನೆ ಅವ್ರಿಗೆ ಅಲ್ಲಿ ಮತ್ತೆ ಏನಾದರೂ ಹೆಚ್ಚು ಕಮ್ಮಿ ಆದತ್ತು ಅಂತ.
ಆಮೇಲೆ ಸುಮ್ಮನೆ ಅದೆಲ್ಲ ಯಾಕೆ ಸುಮ್ಮನೆ ಅಮ್ಮನ ಆಮೇಲೆ ಸಮಾಧಾನ ಮಾಡಿ, ಆಮೇಲೆ ಏನು ಅಮ್ಮನು ಕುತ್ಕೊಂಡ್ಬಿಟ್ಲು. ಕುತ್ಕೊಂಡು ಆದಮೇಲೆ ಫುಲ್ ಕೈಗಳೆಲ್ಲ ಗಂಟೆ ಬೇರೆ ಕೈಯಲ್ಲಿ ಇಟ್ಕೊಂಡಿದ್ದಾಳೆ, ಈ ಕಡೆ ಕಡ್ಡಿ ಇಟ್ಕೊಂಡಿದ್ದಾಳೆ, ಏನು ಹಾಕಿ ತೋಡ್ತಾಳೆ ಹಂಗೆ ಅಮ್ಮನ ಬಂದ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ
ಎತ್ಕೊಂಡು ಆಯಿತು ಸಮಾಧಾನ ಮಾಡ್ಕೊಳಮ್ಮ, ಏ ಇಲ್ಲ ತೆಗಿಬೇಕಿಲ್ಲ, ಏ ತೆಗಿಲೇಬೇಕು ಅಂತೇಳಿ ಕುತ್ಕೊಂಡ್ಬಿಟ್ಲು.
ಹ್ಞೂ
ಆಮೇಲೆ ಒಂದು ಸ್ವಲ್ಪ ಗರಡಿನೂ ಸರಿ ಇಲ್ಲಮ್ಮ, ಅವ್ರು ಸಾಯಂಕಾಲ ಏನೋ ಮಾಡಿ ಏನೋ ಮಾಡ್ತಾರೆ ಬಿಡ್ರಿ.
ಹ್ಞೂ ಹ್ಞೂ
ಆಮೇಲೆ ತಿರ್ಗಾ ಸಮಾಧಾನ ಮಾಡಿ ತಿರ್ಗಾ ಅದು ದೇವಸ್ಥಾನ ಹತ್ರ ಚಿಕ್ಕದಾಗಿರೋದು ಅಲ್ಲಿ ಹೋಗ್ಬಿಟ್ಟು, ಇಲ್ಲ ನನಗೆ ಇಲ್ಲಿ ದೇವಸ್ಥಾನ ಬೇಕೇ ಬೇಕು, ನಾನು ಇವ್ರಿಗೆ ಏನು ಬೇಕೋ ಎಲ್ಲ ಒಳ್ಳೇದು ಮಾಡ್ತೀನಿ, ನಾನು ಈ ಜಾಗದಲ್ಲಿ ನಾನು ಕುತ್ಕೊಂಡೇ ಕುತ್ಕೊತೀನಿ ಅಂತ ಹೇಳ್ಬಿಟ್ಟು ಎಲ್ಲ ಇದು ಮಾಡಿದ್ರು.
ಹ್ಞೂ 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 ಹ್ಞೂ
ತಿರ್ಗಾ ಮನೆಯಲ್ಲೇ ಕರೆಸಿ ಎಲ್ಲ ಮಾತಾಡಿಸಿ, ಆಮೇಲೆ ತಿರ್ಗಾ ಮನೆಯಲ್ಲೇ ಬಂದು ಕ್ಲೀನಾಗಿ ಮಾತಾಡಿದ್ರು.
ಹ್ಞೂ
ನೋಡಿ ಇವರು ಎಲ್ಲ ಸರಿ ಇಲ್ಲ, ನಾನೆಲ್ಲ ಸರಿ ಮಾಡ್ಕೊತೀನಿ ಇನ್ಮೇಲೆ ಅಂತೇಳ್ಬಿಟ್ಟು ಎಲ್ಲ ಇದು ಮಾಡಿ ಆಮೇಲೆ ಇವಾಗ ಚೆನ್ನಾಗಿದ್ದಾನೆ ಹುಡುಗ.
ಹ್ಞೂ ಹ್ಞೂ ಹ್ಞೂ
ಯಾವಾಗನ ಬರಲಿ ಪಾಪ, ಎಳ್ನೀರು ತರಕಾರಿ ಎಲ್ಲ ಏನೇನು ಬೇಕು ಎಲ್ಲ ಎತ್ಕೊಂಬರ್ತಾನೆ.
ಹ್ಞೂ ಹ್ಞೂ ತೋಟ ಮಾಡ್ತಾರಲ್ಲ ರೈತರು.
ತೋಟ ಎಲ್ಲ ಇದೆ ಅವ್ರದ್ದು.
ಹ್ಞೂ ಹ್ಞೂ
ಕೇಳಿಬಿಟ್ಟು ಹಾಗಲಕಾಯಿ, ಸೌತೆಕಾಯಿ, ಮಾವಿನಕಾಯಿ, ತರಕಾರಿ ಏನೇನು ಬೇಕು ಎಲ್ಲ ಪಾಪ ಎತ್ಕೊಂಬಂದು ಕೊಟ್ಬಿಡ್ತಾನೆ.
ಹ್ಞೂ ಹ್ಞೂ
ಏ ಇದೆಲ್ಲ ಬೇಡ, ಇಲ್ಲ ಅಣ್ಣ ನಿಮ್ಮಿಂದ ತುಂಬ ಒಳ್ಳೇದಾಗಿದೆ, ನನಗೆ ಯಾರೂ ಈ ಥರ ನಾನು ಕ್ಲಿಯರ್ ಮಾಡಿಕೊಟ್ಟಿಲ್ಲ, ಎಷ್ಟೋ ದುಡ್ಡು ಹಾಳು ಮಾಡ್ಕೊಂಡ್ಬಿಟ್ಟಿದ್ದೀನಿ, ನಾನು ಪ್ರೀತಿಯಿಂದ ನಾನು ಎತ್ಕೊಂಬಂದು ಕೊಡ್ತೀನಿ, ಬೇಡ ಅಂತ ಮಾತ್ರ ಹೇಳ್ಬಿಡಿ ಅಂತ ಹೇಳ್ಬಿಟ್ಟು ಒಂದು 2-3 ಮೂಟೆಗಳೆಲ್ಲ ಪಾಪ ಎತ್ಕೊಂಬಂದು ಕೊಟ್ಟವನು ಕಾರಲ್ಲಿ ಎತ್ಕೊಂಬಂದು ಪಾಪ ಅವನು.
ಹ್ಞೂ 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 ಹ್ಞೂ. ಅಂದರೆ ಅವರು ವ್ಯವಸಾಯ ಮಾಡ್ತಾರೆ, ಜೊತೆಯಲ್ಲಿ ದೇವ್ರನ್ನ ಆರಾಧನೆ ಮಾಡ್ತಾರೆ.
ಹೌದು, ದೇವ್ರನ್ನ ಇದು ಮಾಡ್ತಾರೆ. ಅವ್ನು ಚಿಕ್ಕ ವಯಸ್ಸಿಂದನೂ ಅದು ಇದಾಗ್ತಾನೆ ಇದೆ ಅಂತ.
ಹ್ಞೂ
ಅದು ಯಾರೋ ಎಲ್ಲೋ ಕ್ಲಿಯರ್ ಆಗಿಲ್ಲ ಅಲ್ಲಿ.
ಹ್ಞೂ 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 ಹ್ಞೂ
ಆಮೇಲೆ ಪಾಪ ಇನ್ನೊಬ್ರು ಬೇರೆಯವ್ರನ್ನೆಲ್ಲ ಕರ್ಕೊಂಬರ್ತಾನೆ ಅವ್ರು. ಇಲ್ಲ ನನಗೆ ಒಳ್ಳೇದಾಗಿದೆ, ಅಲ್ಲಿ ಒಂದು ಶಕ್ತಿ ಇದೆ ಅವ್ರ ಹತ್ರ, ಹೋಗಿ ಬನ್ನಿರಿ ಅಂತ ಹೇಳ್ಬಿಟ್ಟು ಆ ಹುಡುಗ ಬೇರೆಯವ್ರನ್ನ ಕರ್ಕೊಂಬರ್ತಾನೆ.
ಹ್ಞೂ ಹ್ಞೂ. ಸೂಪರ್. ಸೊ ಈ ಥರದ್ದೊಂದು ಇದು ಎಷ್ಟು ವರ್ಷ ಆಗಿತ್ತು ಇದನ್ನು ಬಂಧನ ಮಾಡಿ?
ಇವಾಗ ನನ್ನ ಹತ್ರ ಬಂದು ಒಂದು 2 ವಾರ ಬಂದಿದೆ ಅಷ್ಟೇ.
ಅಲ್ಲ, ಅದಕ್ಕೂ ಮೊದಲು ಇದು ಎಷ್ಟು ವರ್ಷ ಹಿಂದೆ ಬಂಧನ ಆಗೈತೆ?
ಅವನು ಒಂದು ಚಿಕ್ಕ ವಯಸ್ಸಿಂದನೂ ಪೂಜೆ ಮಾಡ್ತಾನೆ, ಅವ್ರಿಗೆ ಗೊತ್ತಾಗ್ತಾಯಿಲ್ಲ. ಪೂಜೆ ಮಾಡೋ ಟೈಮು ಸುಮ್ಮನೆ ಏನೋ ಮೈಯೆಲ್ಲ ಒಂಥರ ಇದಾಗೋದು, ಅದು ಇದೆಲ್ಲ ಆಗೋದು.
ಹಾಂ. ಈ ಥರ ಮೈ ಮೇಲೆ ಇವಾಗ ಬಂದಿರಲಿಲ್ಲ.
ಯಾವತ್ತೂ ಅದು ಇದಾಗಿಲ್ಲ. ಒಂದು 4-5 ವರ್ಷಗಳಿಂದ ಅವನಿಗೆ ಗೊತ್ತಾಗಿದೆ ದೇವ್ರು ಬರ್ತಾಯಿದೆ ಅಂತ ಗೊತ್ತಿದೆ. ಅವ್ರವ್ರು ಯಾರ್ಯಾರು ಮಾಡಿದ್ದಾರೆ ಅದನ್ನು ಕಟ್ ಮಾಡಿಸ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಇವನೆಲ್ಲಿ ಇಂಪ್ರೂವ್ಮೆಂಟ್ ಆಗ್ತಾನೆ ಅಂತ ಇರಲಿಲ್ಲ.
ಮೈ ಮೇಲೆ ಬರೋ ಥರನೂ ಇರಿಲ್ಲ.
ಆಮೇಲೆ ಬಂದು ಫುಲ್ಲಾಗಿ ಬರ್ತಾಳೆ, ಹಿಂಗೆ ಹಿಂಗೆ ಮಾತಾಡಲ್ಲ ಯಮ್ಮನು, ಫುಲ್ ಅಷ್ಟು ರಾಶಿಯಾಗಿ ಬರ್ತಾಳೆ, ಮೈ ತುಂಬ ಫುಲ್ ರಾಶಿಯಾಗಿ ಬರ್ತಾಡ್ತಾಳೆ.
ಹ್ಞೂ ಹ್ಞೂ. ಮೈ ತುಂಬ್ತಾಳೆ. ಹ್ಞೂ
ಯಾರೇ ಮತ್ತೆ ನಾನು ನೋಡ್ಕೊತೀನಿ ಹೋಗ್ರು ಹಂಗೆ ಹಿಂಗೆ ಅಂತ ಫುಲ್ ರಾಶು ಬಂದರೆ.
ಹ್ಞೂ ಹ್ಞೂ. ಸೂಪರ್. ಅಂದರೆ ಅವರು ಅಂಡ.
ಅದಕ್ಕೆ ಸರಿ ಕರ್ಸ್ಬಿಟ್ಟು ಆ ಥರ ಎಲ್ಲ ಯಾರಿಗೂ ಇದು ಮಾಡೋಕೆ ಹೋಗ್ಬೇಡಮ್ಮ, ಸ್ವಲ್ಪ ಶಾಂತ ರೂಪದಲ್ಲಿ ಬಂದು ಶಾಂತವಾಗಿ ಹೋಗು ಅಂತ ಹೇಳ್ಬಿಟ್ಟು ಮಾತಾಡ್ತಾನ ಅಂತ ಹೇಳ್ಬಿಟ್ಟು ಯಾವಾಗ ನಾವು ಬರ್ಬೇಕು ಹೇಳ್ಬೇಕು ಅಂತ ಹುಡುಗನ
ಹಾಂ ಹಾಂ. ಹ್ಞೂ. ಯಾಕಂದ್ರೆ ತುಂಬ ಕೋಪ ಇದ್ದಾಗ.
ತುಂಬ ಹಿಂಗೆ ಹಿಂಗೆ ಬಂದಿಲ್ಲ ಬಿಟ್ರೆ ಅಷ್ಟು ರಾಶಿ ಆಗ್ಬಿಡ್ತೈತೆ.
ಹ್ಞೂ ಹ್ಞೂ ಹ್ಞೂ. ಉಗ್ರ ರೂಪ.
ಹಾಂ, ಆ ಯಮ್ಮನೇ ಇರೋದೇ ಮಶಾಣದಲ್ಲ.
ಹ್ಞೂ.
andala parameshwari ಅಂದರೆ ಆಯಮ್ಮನ ಎಣಗಳು ತಿನ್ನೋದೇ ಆಯಮ್ಮಂದನ್ನು. ಈ ತಮಿಳ್ನಾಡಲ್ಲೆಲ್ಲ ತುಂಬ ಫೇಮಸ್ ಆಯಮ್ಮ, ಅಂಗಾಳ ಪರಮೇಶ್ವರಿ ಅಂದರೆ ತುಂಬ ಇದೆ ಆಯಮ್ಮನ.
ಹೌದು. ಹ್ಞೂ. ಸೊ ತುಂಬ ಅದು ರೌದ್ರ ರೂಪದಲ್ಲೇ.
ಹ್ಞೂ ಹೌದು, ಆಯಮ್ಮಂದು ಉಗ್ರ ರೂಪ ಆಯಮ್ಮಂದನು ತುಂಬ ಇದೆ ಆಯಮ್ಮನು.
ಹ್ಞೂ ಹ್ಞೂ
ನಮ್ಗೆ ಗೊತ್ತಿರೋರು ನಮ್ಮ ಫ್ರೆಂಡ್ ಅವ್ರ ಅತ್ತಿಗೆಗೆ ಬರ್ತೈತೆ ಆಯಮ್ಮನು.
ಹ್ಞೂ ಹ್ಞೂ.
ಮಗುನ ಹಂಗೆ ಎತ್ಕೊಂಡು ತಿನ್ನೋಕ್ಕೆ ಹೋಗ್ಬಿಟ್ಟಿತ್ತು ಒಂದು ಟೈಮು.
ಅಯ್ಯೋ, ತಿನ್ನೋಕ್ಕೆ ಹೋಗಿತ್ತಾ?
ಹಾಂ, ಅಷ್ಟು ಡೇಂಜರ್ ಆಯಮ್ಮನ.
ಮನುಷ್ಯರ ಮಾಂಸನೇ ಬೇಕು.
ಹಾಂ ಹಾಂ, ಮಗುನೇ ತಿನ್ನಕ್ಕೆ ಹೋಗ್ಬಿಡ್ತಾರ, ರೋಪ್ ಕಟ್ ಮಾಡಿಸ್ಬಿಟ್ಟಿದ್ದಾರೆ ಅಮ್ಮನ, ಬರಲೇ ಬೇಡ ತಿರ್ಗಾ.
ಹ್ಞೂ. ತುಂಬ ಡೇಂಜರ್ ಅಲ್ಲ ಮತ್ತೆ.
ಆ ಅಮ್ಮನ ಅಷ್ಟು ಡೇಂಜರ್ ಅದು.
ಅಲ್ಲ, ಮತ್ತು ನಮ್ಮ ಮನುಷ್ಯರಿಗೆ ಇಲ್ಲಿ ಕಾಪಾಡೋದಕ್ಕಿಂತ ಸಾಯಿಸೋದೇ ಇದೆಯಲ್ಲ.
ಹಾಂ, ಅದು ಆ ಥರ ಅಷ್ಟು ಡೇಂಜರ್ ಅದು.
ಹಾಂ ಹಾಂ.
ಇದು ರಿಯಲ್ ಫ್ರಾಂಕ್ ನಡೀತಿರೋದು ಇದು. ನಮ್ಮ ಫ್ರೆಂಡ್ ಅವ್ರ ಅತ್ತಿಗೆಯವರು, ಅವ್ರ ಹೆಂಡತಿಯವ್ರ ಅತ್ತಿಗೆ ಅದು.
ಹ್ಞೂ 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 ಹ್ಞೂ
ಮನೇಲಿ ಚಿಕ್ಕ ಮಗು ಆಯ್ತು, ಆಯಮ್ಮಂದೇ ಮಗು ಅದು.
ಹ್ಞೂ
ಆಯಮ್ಮನ ಮಗುನೇ ಫುಲ್ಲು ಬಂದುಬಿಟ್ಟಿದ್ದಾಳೆ.
ಹ್ಞೂ.
ಮನೆಗೆ ನೋಡ್ಕೊಂಡಿಲ್ಲ ಅಂತಿದ್ರೆ ಅವತ್ತು ಆ ಮಗು ಇರಲಿಲ್ಲ, ತಿಂದ್ಬಿಡ್ತಾ ಇದ್ಲು ಅವಳು.
ತಿಂದಾಕ್ಬಿಡೋಳು. ಓಹೋ.
ಅಷ್ಟೊಂದು ಡೇಂಜರ್. ಇವ್ರೇನು ಮಾಡೋರು, ಇದೆಲ್ಲ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಬೇರೆ ಎಲ್ಲ ಕರ್ಕೊಂಡು ಹೋಗ್ಬಿಟ್ಟು ಯಾವುದೇವ್ರು ಬರೋದೇ ಬೇಡ ನಮ್ಗೆ ಹಿಂಗೆ ಇಲ್ಲಿ ಅಂತ ಹೇಳ್ಬಿಟ್ಟು ಕಟ್ ಮಾಡಿಸಿದ್ದಾರೆ ಅಮ್ಮನ್ನ.
ಹ್ಞೂ ಹ್ಞೂ. ಅಲ್ಲ, ಮತ್ತು ರಕ್ಷಣೆ ಮಾಡೋ ಬದಲು ಆಯಮ್ಮನೆ ಭಕ್ಷಣೆ ಮಾಡ್ತಾ ಇದ್ದಾಗ.
ಇವು ಅಮ್ಮನ ನಾನು ಹೇಳ್ತೀನಲ್ಲ, ಅಷ್ಟು ಡೇಂಜರ್ ಅದು.
ಹಾಂ.
ತಮಿಳ್ನಾಡಲ್ಲಿ ನೈಟ್ ಹೋಗ್ಬಿಟ್ಟು ಅಲ್ಲೇ ಮಲ್ಕೊಂಡು ಕೆಲವು ಸುಮಾರು ಜನ ಬರ್ತಾರಲ್ಲಿ, ಅಷ್ಟೊಂದು ಇದು.
ಹ್ಞೂ. ಸೊ andala parameshwari ತುಂಬ ಇದು ಒಂದು ನಮ್ಮ ಕರ್ನಾಟಕದಲ್ಲಿ ಮೋಸ್ಟ್ಲಿ ಇದು ಕಡಿಮೆ.
ಹಾಂ, ಈ ಕಡೆ ಜಾಸ್ತಿ ಇದು ಮಾಡಲ್ಲ ಪೂಜೆ ಮಾಡಿ, ತಮಿಳ್ನಾಡಲ್ಲಿ ತುಂಬ ಇದು ಮಾಡ್ತಾರೆ ಅಮ್ಮನ್ನ.
ಸೊ ಇದು ರಾಜೇಶ್ವರಿ, ಈಗ ರಾಜೇಶ್ವರಿಗೇ ಆಯಮ್ಮ ಮೈ ತುಂಬ್ತಾಳೆ.
ಆಯಮ್ಮ ಅವರು. ಹಾಂ,
ಸೊ ವೀಕ್ಷಕರೇ, ಡೈರೆಕ್ಟ್ ಅವ್ರ ಜೊತೆ ಮಾತಾಡಿದ್ದೀವಿ. ಚಿಕ್ಕ ದೇವಸ್ಥಾನ ಒಂದು ಬೇವಿನ ಮರದ ಕೆಳಗಡೆ ಜಮೀನಲ್ಲಿರೋ ಒಂದು ಜಾಗದಲ್ಲಿ.
ಜಮೀನಲ್ಲಿ, ಅವ್ರ ಸ್ವಂತ ಜಮೀನಲ್ಲಿ.
ಸೊ ಅಲ್ಲಿಗ ನೆಕ್ಸ್ಟ್ ದೇವಸ್ಥಾನ ಕಟ್ಟೋ ಒಂದಷ್ಟು ಪ್ರೋಸೆಸ್ಸು ಮಾಡ್ತಾವ್ರೆ. ಮೈ ಮೇಲೆ ಇದುವರೆಗೂ ಬಂದಿರಲಿಲ್ಲ. ಈಗ nagaraj ಅವ್ರ ಹತ್ರ ಹೋದ್ಮೇಲೆ ಆ ತಾಯಿ ಬಂದು ಆಹ್ವಾನ ಆಗೋ ಥರದ್ದು ಒಂದು ಆಗೈತೆ. ಹಾಗಾಗಿ ಈಗ ಮೈ ತುಂಬ್ತಾಳೆ, ಮಾತಾಡ್ತಾಳೆ, ಆಹ್ವಾನ ಕೊಡ್ತಾಳೆ. ಇದು ಮಂಗಳವಾರ ಶುಕ್ರವಾರ ಏನೋ ಅಲ್ಲಿ ಜನ ಬರ್ತಾರೆ, ಬಂದವ್ರಿಗೆ ವಾಗ್ದಾನ ಕೊಡೋದು ಇವೆಲ್ಲ ಮಾಡ್ತಾ ಇದ್ದಾರೆ ಅಮ್ಮ.
ಹೌದು, ಪೂಜೆ ಮಾಡ್ತಾಯಿದ್ದಾರೆ.
ಸೊ ಇದು ಮಾಡ್ಕೊಂಡು ಹೋಗಲಿ. ಇದೊಂದು ವಿಚಾರ nagaraj ಅವ್ರ ಹತ್ರಕ್ಕೆ ಇದೊಂದು ಕೇಸ್ ಬಂದಿತ್ತು, ಹಾಗಾಗಿ ಅವರನ್ನು ಮಾತಾಡ್ಸಿದ್ವಿ. ಅದೇನು ವಿಚಾರ ಅಂತ ನಿಮ್ಗೆ ತಿಳಿಸಿದ್ದೀವಿ. ಸೊ ಸಾಧ್ಯವಾದರೆ ಅವ್ರದ್ದು ವಿಡಿಯೋಗಳೇನಾದರೂ ಕಲೆಕ್ಟ್ ಸಿಕ್ಕಿದ್ರೆ ಅದನ್ನು ತೋರಿಸ್ತೀನಿ ನಾನು. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ nagaraj ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.